ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಗಣಿತ ಅಧ್ಯಾಯ 5 ಗುಣಾಕಾರ ಅಭ್ಯಾಸ 5.6 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಗುಣಾಕಾರದಲ್ಲಿ ಅಂದಾಜು ಮಾಡುವುದು. ನೀವು ಐದನೇ ತರಗತಿಯಲ್ಲಿ ಇದನ್ನು ಸವಿವರವಾಗಿ ಓದ್ತೀರಿ. ಸಂಖ್ಯೆಯನ್ನ 10ರ ಸ್ಥಾನಕ್ಕೆ ಅಂದಾಜು ಮಾಡುವುದು, ಸಂಖ್ಯೆಯನ್ನ 100ರ ಸ್ಥಾನಕ್ಕೆ ಅಂದಾಜು ಮಾಡುವುದು, ಸಂಖ್ಯೆಯನ್ನ 1000 ಸ್ಥಾನಕ್ಕೆ ಅಂದಾಜು ಮಾಡುವುದು, ಸಂಖ್ಯೆಯನ್ನ 10,000 ಸ್ಥಾನಕ್ಕೆ ಅಂದಾಜು ಮಾಡುವುದು 5ನೇ ತರಗತಿಯಲ್ಲಿ ಓದ್ತೀರಿ. ಇಲ್ಲೇ ನೀವು 10 ಮತ್ತು 100ರ ಸ್ಥಾನಕ್ಕೆ ಅಂದಾಜು ಮಾಡುವುದು ಹೆಂಗ ಅನ್ನೋದನ್ನ ಅಧ್ಯಯನ ಮಾಡ್ತೀರಿ. ಈಗ ಇಲ್ಲಿ ನೋಡ್ರಿ, ಒಂದು ಟಿ ಶರ್ಟ್ ಕೊಟ್ಟಾರ, ಇದ್ರದ್ದು 99 ಐತಿ ಬೆಲೆ, 99. ಇಲ್ಲಿ ಎರಡು ಕೇಸ್ ಬರ್ತಾವು. 10ರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಬಿಡಿ ಸ್ಥಾನವನ್ನ ನೋಡ್ಬೇಕು ಮೊದ್ಲ. ಬಿಡಿ ಸ್ಥಾನದಲ್ಲಿ 1, 2, 3, 4 ಇದ್ರ ಬಿಡಿ ಸ್ಥಾನದ ಸಂಖ್ಯೆಯನ್ನ ಹಂಗ ಇಡ್ಬೇಕು. 10ರ ಸ್ಥಾನದಲ್ಲಿರುವಂತಹ ಸಂಖ್ಯೆಯನ್ನ ಹೆಂಗೈತಿ ಹಂಗ ಬರಿಬೇಕು. ಇಲ್ಲೇನಾರ ಈ ಸಂಖ್ಯೆ ಇದ್ರ, ಈಗ ಇಲ್ಲೇ ಚೇಂಜ್ ಐತಿ, ಏನೈತಿ 5, 6, 7, 8, 9 ಇದ್ದಾಗ 10ರ ಸ್ಥಾನದಲ್ಲಿರುವ ಸಂಖ್ಯೆಗೆ ಒಂದನ್ನ ಕೂಡಿಸ್ಬೇಕು. ಅಂದ್ರೆ ಇಲ್ಲೇ 9ಕ್ಕ ಒಂದನ್ನ ಕೂಡಿಸಿದ್ರ 10 ಆಯ್ತು. ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಯನ್ನ ಹಂಗ ಬರಿಬೇಕು. 10ರ ಸ್ಥಾನದಲ್ಲಿರುವ ಸಂಖ್ಯೆ ಒಂದ್ ಸೇರ್ಸಿದ್ರ 10 9ರ ಇಲ್ಲೇ 9 ಐತಿ, ಒಂದ್ ಸೇರ್ಸಿದ್ರ 10 ಆಯ್ತು. ಇದು ಉತ್ತರ. ಅಂದ್ರ ಅಂದಾಜು ಮಾಡುವುದು. ಅಂದ್ರೆ 10ರ ಸ್ಥಾನಕ್ಕ ಅಂದಾಜು ಮಾಡುವುದು ಇದು. 10ರ ಸ್ಥಾನಕ್ಕ ಅಂದಾಜು, 10ರ ಸ್ಥಾನಕ್ಕೆ ಅಂದಾಜು ಮಾಡುವ ವಿಧಾನ. ಇನ್ನು 100ರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಇದೇ ರೀತಿ 100ರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ 10ರ ಸ್ಥಾನದಲ್ಲಿರುವ ಅಂಕಿಯನ್ನು ನೋಡ್ಬೇಕು. 10ರ ಸ್ಥಾನದಲ್ಲಿ ಇರುವ ಅಂಕಿ 1, 2, 3, 4, 1, 2, 3, 4 ಈ ಸಂಖ್ಯೆಯನ್ನು ಹೊಂದಿದ್ರ 100 ಸ್ಥಾನದಲ್ಲಿರುವ ಅಂಕಿ ಹೆಂಗಿರುತ್ತ ಹಂಗ ಬರಿಬೇಕು. ಅದೇನಾದ್ರೂ 5, 6, 7, 8, 9 ಬಂದಿದ್ರ 100 ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಕೂಡಿಸ್ಬೇಕು. ಈ ಕೇಸ್ನೊಳಗ ಒಂದನ್ನ ಕೂಡಿಸ್ಬೇಕು. ಈ ಕೇಸ್ನೊಳಗ ಆ ಸಂಖ್ಯೆ ಹೆಂಗೈತಿ ಹಂಗ ಇಡ್ಬೇಕು.
ಒಂದಷ್ಟು ಉದಾಹರಣೆಯನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತ. ಇದಕ್ಕೇನಂತಾರ ಅಂದ್ರ ಅಂದಾಜು ಮಾಡುವ ವಿಧಾನ ಅಂತ ಹೇಳ್ತಾರ. ನೋಡ್ರಿ, ಈಗ ಹೀಗೆ ಒಂದು ಸಂಖ್ಯೆಯ ಸಮೀಪದ ಬೆಲೆ 10, 100, 1000ಕ್ಕೆ ಅಂದಾಜಿಸುವುದನ್ನ ಅಂದಾಜು ಬೆಲೆ ಎನ್ನುತ್ತೇವೆ. ಒಂದು ಸಂಖ್ಯೆಯ ಸಮೀಪದ ಬೆಲೆಯನ್ನ 10, 100, 1000 ಅಂದಾಜಿಸುವುದಕ್ಕೆ ಅಂದಾಜು ಬೆಲೆ ಎನ್ನುತ್ತೇವೆ. ಈಗ 64 10ರ ಸ್ಥಾನಕ್ಕೆ ಅಂದಾಜು ಮಾಡ್ರಿ ಅಂತ ಹೇಳ್ಯಾರ. ನೋಡ್ರಿ, ಇಲ್ಲೇ ಫಸ್ಟ್ ಕೇಸ್ನೊಳಗೆ ಬರುತ್ತ. ಅಂದ್ರ ಒಂದು ಬಿಡಿ ಸ್ಥಾನದೊಳಗೆ 1, 2, 3, 4 ಇದ್ರ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಯನ್ನ ಅಂದ್ರೆ ಇಲ್ಲಿ 0 ಬರಿಬೇಕು. ಮುಂದಿನ ಸಂಖ್ಯೆ ಹೆಂಗೈತೆ ಹಂಗ ಬರೆದ್ಬಿಟ್ರೆ ಮುಗೀತಿದ ಉತ್ತರ 60 ಬರುತ್ತದೆ. ನೆಕ್ಸ್ಟ್ 68ನ್ನ ಅಂದಾಜು ಮಾಡ್ಬೇಕಂತಂದ್ರ ನೋಡ್ರಿ, ಇದು ಎರಡನೇ ಕೇಸ್ನೊಳಗೆ ಬರುತ್ತಾ. ಆ ಸಂಖ್ಯೆ 5, 6, 7, 8, 9 ಹೊಂದಿದ್ರ 10ರ ಸ್ಥಾನದಲ್ಲಿರುವ ಸಂಖ್ಯೆಗೆ ಒಂದನ್ನ ಕೂಡಿಸ್ಬೇಕು. ಬಿಡಿ ಸ್ಥಾನದ ಸಂಖ್ಯೆಯನ್ನ ಸೊನ್ನೆಯಾಗಿ ಬರಿಬೇಕು. ಬಿಡಿ ಸ್ಥಾನದ ಸಂಖ್ಯೆಯನ್ನು ಸೊನ್ನೆಯಾಗಿ ಬರಿಬೇಕು. 70 ಅಂದಾಜು ಬೆಲೆ ಈ ರೀತಿ. ಇನ್ನು 65 ಅಂತಂದ್ರ ಅದು 70ಕ್ಕ ಬರುತ್ತ. ಅಂದಾಜು ಮಾಡಿದ್ರ 10ರ ಸ್ಥಾನಕ್ಕೆ ಅಂದಾಜು ಮಾಡಿದ್ರ ಈ ಕೇಸ್ನೊಳಗೆ ಬರುತ್ತಲ್ಲ, ಅದಕ್ಕೆ 70 ಬರುತ್ತೆ. ಇಲ್ಲಿ ನೋಡ್ರಿ, ಉದಾಹರಣೆ 76 × 34ರ ಗುಣ್ಯ ಮತ್ತು ಗುಣಕವನ್ನ ಸಮೀಪದ 10ಕ್ಕೆ ಅಂದಾಜು ಮಾಡಿ ಗುಣಲಬ್ಧವನ್ನ ಕಂಡುಹಿಡಿ ಅಂತ ಹೇಳ್ಯಾರ. ಈಗ ಹೇಳಿದ್ನಲ್ಲ 76, ಇದು ಎರಡನೇ ಕೇಸ್ನೊಳಗೆ ಬರುತ್ತಾ. 5, 6, 7, 8, 9 ಹೊಂದಿದ್ರ ಬಿಡಿ ಸ್ಥಾನದಲ್ಲಿ ಈ ಸಂಖ್ಯೆ ಇದ್ರ 10ರ ಸ್ಥಾನದಲ್ಲಿರುವ ಸಂಖ್ಯೆಗೆ ಒಂದನ್ನ ಕೂಡಿಸ್ಬೇಕು. ಇದು 8 ಆಯ್ತು. ಅಂದಾಜು ಮಾಡಿದ್ರೆ ಎಷ್ಟಾಗುತ್ತೆ? ಇದು 80 ಆಯ್ತು. 10ರ ಸ್ಥಾನಕ್ಕೆ ಅಂದಾಜು ಮಾಡಿದ್ರೆ ಇದು ಎಷ್ಟಾಯ್ತು? 80 ಆಯ್ತು. ನೆಕ್ಸ್ಟ್ ಸಂಖ್ಯೆ ಏನೈತಿ? 34. 34 ಇಲ್ಲಿ ಕೇಸು ಒಂದನೇ ಕೇಸು ನೋಡ್ರಿ, 1, 2, 3, 4 ಹೊಂದಿದ್ರ 10ರ ಸ್ಥಾನದಲ್ಲಿರುವ ಸಂಖ್ಯೆಯನ್ನು ಹಂಗ ಬರೋದು, ಇಲ್ಲಿ 0 ಕೊಡ್ಬೇಕು. ಇದು ಇದರ ಅಂದಾಜು ಬೆಲೆ, ಇದು ಇದರ ಅಂದಾಜು ಬೆಲೆ. 34ರ ಅಂದಾಜು ಬೆಲೆ 30. ಈಗ 80 ಇಂಟು 30 ಮಾಡ್ಬಿಟ್ರೆ ಏನ್ ಬರುತ್ತಾ ಅದ ಉತ್ತರ. 0 ಇಂಟು 0 ಅಂದ್ರೆ 0, 0 ಇಂಟು 8 ಅಂದ್ರೆ 0, 3 ಇಂಟು 0 ಅಂದ್ರೆ 0, 3 8 24. ಎಲ್ಲವನ್ನು ಕೂಡಿಸ್ಬಿಡ್ರಿ. 0 0 4 2, 2400 ಉತ್ತರ.
ಇನ್ನ ಇದನ್ನ ನಾವು ಗುಣಾಕಾರ ಅಂದ್ರ ನೈಜ ಬೆಲೆ ಎಷ್ಟು ಬರುತ್ತಾ ಅಂತ ಮಾಡಿದ್ರೆ ಎಷ್ಟು ಬರುತ್ತೆ ನೋಡ್ರಿ. 76 ಇಂಟು 34, ನಾಲ್ಕರಿಂದ ಗುಣಾಕಾರ ಮಾಡಬೇಕು. ಬಿಡಿ ಸ್ಥಾನದಿಂದ ನಾಲ್ಕಾರ್ಲೆ 24, 24ಕ್ಕೆ ನಾಲ್ಕು ಕೆಲವಂತ ಎರಡು, ನಾಲ್ಕು ಏಳು 28, ಎರಡು 30, ಪ್ಲಸ್ ಮೂರಾರ್ಲೆ 18, 18ಕ್ಕೆ ಎಂಟು ಕೆಲವಂತು ಒಂದು, ಮೂರು ಮೂರು ಏಳು 21, ಒಂದು 22, ನಾಲ್ಕು ಸೊನ್ನೆ ಎಂಟು ಎಂಟು, ಮೂರು ಎರಡು ಐದು, ಎರಡಕ್ಕೆ ಎರಡು, 2584. ಇದರ ನೈಜ ಗುಣಾಕಾರ ವಿಧಾನ ನೈಜ ಬೆಲೆ 2584, ಅಂದಾಜು ಬೆಲೆ ಎಷ್ಟು? 2400. ಅಭ್ಯಾಸ ನೋಡ್ರಿ. ಪುಣ್ಯ ಮತ್ತು ಗುಣಕವನ್ನ ಸಮೀಪದ ಹತ್ತಕ್ಕೆ ಅಂದಾಜು ಮಾಡಿ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ನೋಡ್ರಿ, ಇದು ಇಲ್ಲೇ 4 ಐತಿ, ಇದು ಬಿಡಿ ಸ್ಥಾನದೊಳಗೆ 4 ಇರೋದ್ರಿಂದ ಇದರ ಅಂದಾಜು ಬೆಲೆ ಎಷ್ಟಾಗತ್ತಾ? 40 ಆಗತ್ತಾ. ಇಲ್ಲೇ 9 ಐತಿ ಬಿಡಿ ಸ್ಥಾನದೊಳಗ, ಅಂದ್ರೆ ಎರಡನೇ ಕೇಸು. ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆಗೆ ಒಂದನ್ನ ಕೂಡಿಸ್ಬೇಕು, ಇದು ಎಷ್ಟಾಗತ್ತಾ? 40 ಆಗತ್ತಾ. 40 ಇಂಟು 40 ಅಂದಾಜು ಬೆಲೆ ನೋಡ್ರಿ, 40 ಇಂಟು 40 ಮಾಡ್ಬೇಕೀಗ. 40 0 ಅಂದ್ರೆ 0, ನಲವತ್ನಾಲ್ಕಲೆ 160, 1600 ಆಗತ್ತ. ಇನ್ನ ಇಲ್ಲಿ ನೋಡ್ರಿ, ಇದರ ಅಂದಾಜು ಬೆಲೆ ಎಷ್ಟಾಗತ್ತಾ? ಎರಡನೇ ಕೇಸ್ನೊಳಗೆ ಬರುತ್ತಾ. ಹತ್ತರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನು ಸೇರಿಸ್ರಿ, ಇದು 20 ಆಯ್ತು. ನೆಕ್ಸ್ಟ್ ಇಲ್ಲಿ ನೋಡ್ರಿ, 1 ಬಂದೈತಿ ಅಂದ್ರ ಇಲ್ಲಿ 0 ಬರಿಬೇಕು, 2 ಹೆಂಗೈತಿ ಹಂಗ ಕೊಡ್ಬೇಕು. ಇದು 20 ಆಯ್ತು. 20 ಇಂಟು 0 ಅಂದ್ರ 0, 27 40, 400 ಉತ್ತರ. ನೋಡ್ರಿ, ಇಲ್ಲೇ 3 ಐತಿ ಅಂದ್ರ ಫಸ್ಟ್ ಕೇಸು. ಫಸ್ಟ್ ಕೇಸ್ ಅಂದ್ರ ಈ ಸಂಖ್ಯೆ ಆಸ್ it is ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಯನ್ನ 0 ಬರೆದು ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಹೆಂಗೈತಿ ಹಂಗ ಬರಿಬೇಕು. ನೆಕ್ಸ್ಟ್ ಇಲ್ಲೇ ಇದು ಎರಡನೇ ಕೇಸ್ 8 ಬಂದೈತಿ. 4 5 5 6 7 8 9 ಬಂದಾಗ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆಗೆ ಒಂದನ್ನ ಸೇರಿಸ್ಬೇಕು, ಅಂದ್ರೆ ಇದು 30 ಆಯ್ತು. ನೋಡ್ರಿ, 30 0 0, 37 60, ಎಷ್ಟಾಯ್ತು? 600.
ಇನ್ನ ಇಲ್ಲಿ ನೋಡ್ರಿ, ಎರಡನೇ ಕೇಸ್ನೊಳಗೆ ಬರ್ತಿದ್ದು ಬಿಡಿ ಹತ್ತರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನು ಸೇರಿಸ್ರಿ, ಬಿಡಿ ಸ್ಥಾನದಲ್ಲಿ ಸೊನ್ನೆಯನ್ನು ಬರೀರಿ. ನೆಕ್ಸ್ಟ್ ಇಲ್ಲಿ 53 ಐತಿ, ಇದು ಫಸ್ಟ್ ಕೇಸು. 3 ಬಿಡಿ ಸ್ಥಾನದೊಳಗೆ 3 ಐತಿ ಅಂದ್ರ ಫಸ್ಟ್ ಕೇಸು 50, 50 ಆಗುತ್ತಾ. 50 ಸೊನ್ನೆ ಸೊನ್ನೆ, 59 45, ಅಂದ್ರೆ 450, 4500 ಉತ್ತರ. ಇನ್ನ 77 ಇಂಟು 62, ಇದು ಎರಡನೇ ಕೇಸ್ನೊಳಗೆ ಬರುತ್ತಾ. ಎರಡನೇ ಕೇಸ್ನೊಳಗೆ ಬಂದ್ರ ಹತ್ತರ ಸ್ಥಾನಕ್ಕೆ ಒಂದು ಕೂಡಿಸ್ಬೇಕು, ಬಿಡಿ ಸ್ಥಾನದಲ್ಲಿ ಸೊನ್ನೆ ಕೊಡ್ಬೇಕು. ನೆಕ್ಸ್ಟ್ ಇಲ್ಲೇ 62 ಐತಿ, ಇದು ಫಸ್ಟ್ ಬಿಡಿ ಸ್ಥಾನದೊಳಗೆ 2 ಐತಿ, ಫಸ್ಟ್ ಕೇಸ್ನೊಳಗೆ ಬಂತು 60 ಅಂತ ಬರಿತೀವಿ. 60 ಸೊನ್ನೆ ಸೊನ್ನೆ, 68 480, 6 8 48 ಅಂದ್ರೆ 480, 4800. ಇನ್ನು 3 ಅಂಕಿಯ ಸಂಖ್ಯೆಯನ್ನು ಕೊಟ್ಟರ ಗುಣ್ಯವನ್ನ ಹತ್ತಿರದ 100ಕ್ಕೂ ಗುಣಕವನ್ನ ಹತ್ತಿರದ 10ಕ್ಕೆ ಅಂದಾಜು ಮಾಡಿ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, 308, ಇಲ್ಲಿ ಹತ್ತರ ಸ್ಥಾನ ನೋಡ್ತೀವಿ, ಹತ್ತರ ಸ್ಥಾನ 0 ಇರೋದ್ರಿಂದ 3ಅನ್ನ ಹಂಗ ಬರಿತೀವಿ. ಹತ್ತರ ಸ್ಥಾನ 0 ಮತ್ತ ಬಿಡಿ ಸ್ಥಾನ 0 ಆಗಿ ಬರಿತೀವಿ. ಇಲ್ಲೇ ಇದು ಫಸ್ಟ್ ಕೇಸ್ ಆಯ್ತು. ಇದನ್ನ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಇಲ್ಲಿ ಎರಡನೇ ಕೇಸ್ನೊಳಗೆ ಬರುತ್ತಿದ್ದು 7 ಇರೋದ್ರಿಂದ 5 6 7 8 9 ಇದ್ದಾಗ ಹತ್ತರ ಸ್ಥಾನಕ್ಕ ಒಂದ್ ಕೂಡಿಸ್ತೀವಿ. ಅಂದ್ರೆ ಇದು ಎಷ್ಟಾಯ್ತು? 20 ಆತು. 20 ನೋಡ್ರಿ, 20 0 0, 20 0 0, 23 60, 6000 ಬರುತ್ತೆ ಇದ್ರ ಉತ್ತರ. ಇದು ಇಲ್ಲಿ 0 ಇರೋದ್ರಿಂದ ಇದು ಎಷ್ಟಾಯ್ತು? 300 ಬರುತ್ತೆ. 300 ಇಂಟು 20 ಮಾಡ್ಬೇಕು. ಇಲ್ಲೇ 100 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಹತ್ತರ ಸ್ಥಾನದಲ್ಲಿರುವಂತ ಸಂಖ್ಯೆಯನ್ನು ನೋಡ್ಬೇಕು. ಹತ್ತರ ಸ್ಥಾನದಲ್ಲಿ 4 ಐತಿ ಅಂದ್ರೆ first case as it is ಬರಿಬೇಕು, 0 ಕೊಟ್ಬಿಟ್ರೆ ಮುಗೀತು. ಹತ್ತರ ಸ್ಥಾನದಲ್ಲಿ 0, ಬಿಡಿ ಸ್ಥಾನದಲ್ಲಿ 0. 100 ಸ್ಥಾನದಲ್ಲಿ ಸಂಖ್ಯೆಯನ್ನ ಹಂಗ ಬರ್ಕೊಂಡು ಹತ್ತರ ಸ್ಥಾನದಲ್ಲಿ 0, ಬಿಡಿ ಸ್ಥಾನದಲ್ಲಿ 0 ಬರಿತೀವಿ. ಇನ್ನ 10ಕ್ಕೆ ಅಂದಾಜು ಮಾಡ್ಬೇಕಂದ್ರ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನು ನೋಡ್ರಿ, ಬಿಡಿ ಸ್ಥಾನದಲ್ಲಿ 2 ಐತಿ ಅಂದ್ರ ಫಸ್ಟ್ ಕೇಸು.
ನಾಲ್ಕನ್ನ ಹಂಗ ಬರೆದು ಬಿಡಿ ಸ್ಥಾನದಲ್ಲಿ ಸೊನ್ನೆಯನ್ನ ಕೊಟ್ಬಿಟ್ರೆ ಮುಗೀತು. ಈಗ 200 ಇಂಟು 40 ಮಾಡ್ಬೇಕು. ಈಗ 40 ಸೊನ್ನೆ ಸೊನ್ನೆ, 40 ಸೊನ್ನೆ ಸೊನ್ನೆ, 42 80, 8 8,000 ಆಗತ್ತೆ. ಇನ್ನ ಮೂರನೇದ್ದು 195 ಇಂಟು 34 ಮಾಡ್ಬೇಕು. ಹತ್ತರ ಸ್ಥಾನದಲ್ಲಿ 9 ಇರೋದ್ರಿಂದ ಇದು ಎರಡನೇ ಕೇಸ್ ಬರುತ್ತಾ. ಎರಡನೇ ಕೇಸ್ ಅಂದ್ರ 100 ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಸೇರಿಸ್ಬೇಕು. ಒಂದಕ್ಕೊಂದ್ ಸೇರಿಸಿದ್ರೆ ಎರಡಾತು. ಮುಂದಿನ ಹತ್ತರ ಸ್ಥಾನ ಮತ್ತು ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆಯಾಗಿ ಬರೀಬೇಕು. ಇನ್ನ ಇಲ್ಲೇ ಹತ್ತಕ್ಕೆ ಅಂದಾಜು ಮಾಡ್ಬೇಕು. ಬಿಡಿ ಸ್ಥಾನದಲ್ಲಿ 4 ಐತಿ, ಇದು ಫಸ್ಟ್ ಕೇಸ್ ನೊಳಗೆ ಬರುತ್ತಾ. ಹತ್ತರ ಸ್ಥಾನದಲ್ಲಿ ಹಂಗ ಇರೋ ಸಂಖ್ಯೆ ಹಂಗ ಬರೋದು, ಇಲ್ಲೊಂದು ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಗೆ ಸೊನ್ನೆಯನ್ನ ಕೊಡ್ಬೇಕು. ಎಷ್ಟಾಯ್ತು? 200 ಇಂಟು 30 30 ಸೊನ್ನೆ ಸೊನ್ನೆ, 30 ಸೊನ್ನೆ ಸೊನ್ನೆ, 30 ಇಂಟು 2 ಅಂದ್ರ 60, 6,000. ಇದು ಸಹ 6,000ನ ಬರುತ್ತೆ ನೋಡಿ. ಇನ್ನ 335 ಇಂಟು 23 ನೋಡ್ರಿ, ಇದು ಫಸ್ಟ್ ಕೇಸ್ ನೊಳಗೆ ಬರುತ್ತಾ. ಹತ್ತರ ಸ್ಥಾನದಲ್ಲಿ 3 ಇರೋದ್ರಿಂದ ಫಸ್ಟ್ ಕೇಸ್ ನೊಳಗೆ ಬರುತ್ತಾ. 3 ಹಂಗ ಬರಿತೀವಿ. ಹತ್ತರ ಸ್ಥಾನದಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಕೊಡ್ತೀವಿ. ನೆಕ್ಸ್ಟ್ ಇದನ್ನ ಹತ್ತಕ್ಕೆ ಅಂದಾಜು ಮಾಡ್ಬೇಕು. ಬಿಡಿ ಸ್ಥಾನದಲ್ಲಿ 3 ಐತಿ ಅಂದ್ರ ಫಸ್ಟ್ ಕೇಸು, ಎರಡನ್ನ ಹಂಗ ಬರಿತೀವಿ, ಬಿಡಿ ಸ್ಥಾನದಲ್ಲಿ ಸೊನ್ನೆಯನ್ನು ಕೊಡ್ತೀವಿ. ಇದೆಷ್ಟಾಯ್ತು? 300 ಇಂಟು 20, 20 ಸೊನ್ನೆ ಸೊನ್ನೆ, 20 ಸೊನ್ನೆ ಸೊನ್ನೆ, 23 60, 6,000. ಅಂದಾಜು ಬೆಲೆ ಎಷ್ಟಾಯ್ತು? 6,000. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನ ಒತ್ತಿ.